ನಾನು ಡ್ರಮ್ಮಿಗೆ ಗೆರೆ ಹಾಕಿ ಎಣ್ಣೆ ಕೂಡ ಬಿಸಿ ಹೆಲ್ದಿ ಆಗುನು ಇರ್ತದೆ.
ಯಾವಾಗಲೂ ರೇಗಿಸ್ತಾರೆ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಮಂಗಳವಾರ, ಹೊರಗಡೆ ಬಟ್ಟೆ ಹಾಕಿದ್ವಿ, ಅಷ್ಟರಲ್ಲಿ ಮಳೆ ಕೂಡ ಬಂತು. ಸ್ವಲ್ಪ ಹೊತ್ತಿತ್ತಷ್ಟೇನೆ ಬಟ್ಟೆ, ಮಳೆ ಬರ್ತಾ ಇದೆ ಅಂತ ಬಟ್ಟೆ ಎಲ್ಲ ತಂದು ಇಲ್ಲಿ ಅಂಗಳದಲ್ಲಿ ಬಳ್ಳಿ ಕಟ್ಟಿದ್ವಿ. ಅಲ್ಲಿ ಶೀಟ್ ಹಾಕಿದಾರಲ್ವಾ, ಹಂಗಾಗಿ ಅಲ್ಲಿ ಹಾಕ್ಬಿಟ್ಟು ಬಂದೆ. ನಿನ್ನೆ ರಾತ್ರಿ ಬರ್ತಾ ನಮ್ಮ ಮನೆಯವ್ರು ಅಕ್ಕಿ ಚೀಲ ತಂದಿದ್ರು. ಇದು ಪಂಚಾಮೃತ ರೈಸು, ಸೋನಾ ಮಸೂರಿ. ನಾನು ಅಕ್ಕಿ ಚೀಲನ ಓಪನ್ ಮಾಡ್ತಾ ಇದ್ದೀನಿ. ಒಂದು ಡ್ರಮ್ಮಿಗೆ ಹಾಕಿಡ್ತೀನಿ ನಾನು ಅಕ್ಕಿನ. ನಾವ್ ಯಾವಾಗ್ಲೂ ಸಾಮಾನ್ಯವಾಗಿ 25 ಕೆಜಿ, ಇದು 26 ಕೆಜಿ ಬ್ಯಾಗು, 26 25 ಕೆಜಿ ಬ್ಯಾಗನ್ನೇ ತರ್ತೀವಿ. ಏನಕ್ಕೆ ಅಂತಂದ್ರೆ ಸ್ವಲ್ಪ ಜಾಸ್ತಿ ದಿನ ಬರ್ತದೆ. ಈ 5 ಕೆಜಿ, 10 ಕೆಜಿ, ಈ 1 ಕೆಜಿ, 2 ಕೆಜಿ ಎಲ್ಲ ತಂದ್ರೆ ಬೇಗ ಬೇಗನೆ ಖಾಲಿ ಆದಾಗ ಅನ್ಸ್ತದೆ. ಇದಾದ್ರೆ ಒಂದು 3 ತಿಂಗಳ, 4 ತಿಂಗಳ ಈ ತರ ಎಲ್ಲ ಬರ್ತದೆ. ನಾವು ರೈಸ್ ಊಟ ಮಾಡೋದೇ ಜಾಸ್ತಿ, ರೊಟ್ಟಿ ಚಪಾತಿ ಈ ತರ ಎಲ್ಲ ಮಾಡೋದಿಲ್ಲ ಅಲ್ವಾ. ಹಂಗಾಗಿ ನಾನು ಡ್ರಮ್ ಎಲ್ಲ ಸ್ವಲ್ಪ ಬಟ್ಟೆಯಿಂದ ಒರೆಸ್ಬಿಟ್ಟು ಒಳಗಡೆ ಅಕ್ಕಿನ ಹಾಕಿದೀನಿ. ಹೊರಗಡೆ ಸ್ವಲ್ಪ ಒದ್ದೆ ಬಟ್ಟೆ ಮಾಡಿ ಒರೆಸಿದ್ರೆ ಆಯ್ತು ಅಂತ ನಾನು ಅಕ್ಕಿನ ಕಂಪೇರ್ ಮಾಡ್ತಾ ಇದ್ದೆ ಲಾಸ್ಟ್ ಟೈಮ್ಗೂ ಈ ಟೈಮ್ಗುನು. ಈ ಟೈಮ್ ಸ್ವಲ್ಪ ದಪ್ಪ ಅಂತ ಅನ್ಸ್ತಾ ಇತ್ತು ಅಕ್ಕಿ. ಅಂದ್ರೆ ಲಾಸ್ಟ್ ಟೈಮ್ ಕೂಡ ಪಂಚಾಮೃತ ರೈಸೇ ಆಗಿತ್ತಲ್ವಾ, ಹಂಗಾಗಿ ಸ್ವಲ್ಪ <laughs> ನೋಡ್ತಾ ಇದ್ದೆ ಅಷ್ಟೇನೆ. ಈ ತರ ನಾನು ಡ್ರಮ್ಮಿಗೆ ಗೆರೆ ಹಾಕಿದ್ದೀನಿ, ಏನಕ್ಕೆ ಅಂತಂದ್ರೆ ಇರುವೆ ಬರ್ತದೆ ಅಂತ ಅಷ್ಟೇನೆ. ಹಾಗೆ ಒಂದು ರೆಸಿಪಿ ಕೂಡ ಇವತ್ತು ಮಾಡಿದ್ದೆ. ಮೊದ್ಲಿಗೆ ನಾನು ಒಂದು ಮಿಕ್ಸಿ ಜಾರಿಗೆ ಒಂದು ಬೌಲ್ನಷ್ಟು ಈ ಪುಟಾಣಿ ಬರ್ತದಲ್ವಾ, ಅದನ್ನ ಹಾಕಿ ಪೌಡರ್ ಮಾಡ್ಕೊಂಡ್ ಬಂದೆ. ಇವಾಗ ನಾನೊಂದು ಬಾಣ್ಲೆನ ತೆಗೆದುಕೊಂಡಿದ್ದೀನಿ. ನಾನು ನುಣ್ಣಗೆ ಪೌಡರ್ ಮಾಡಿದ್ದೀನಿ, ಹಾಗಾಗಿ ಮತ್ತೆ ಜರಡಿ ಹಿಡಿತಾ ಇಲ್ಲ. ಇದಕ್ಕೆ ನಾನಿಲ್ಲಿ 2.5 ಕಪ್ ಅಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಇವತ್ತು ಈ ರೈಸ್ ಮುರ್ಕ್ ಮಾಡ್ತಾರಲ್ವಾ, ಅದನ್ನ ಮಾಡೋಣ ಅಂತ ಮಾಡ್ತಾ ಇದ್ದೆ. 2.5 ಕಪ್ ಅಷ್ಟು ಅಕ್ಕಿ ಹಿಟ್ಟು, ಅದಕ್ಕೆ ಒಂದು ಕಪ್ಪಲ್ಲಿ ಈ ಪುಟಾಣಿನ ತಗೊಂಡು ನಾನು ಪೌಡರ್ ಮಾಡ್ಕೊಂಡು ಹಾಕಿದ್ದೀನಿ. ಇವಾಗ ಇದ್ರ ಜೊತೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿದ್ದೀನಿ. ಇನ್ನ ಇದ್ರ ಜೊತೆ ಅಜ್ವಾಯಿನ ಕೂಡ ಸೇರಿಸ್ತಾ ಇದ್ದೀನಿ, ಹಾಗೆ ಬಿಳಿ ಎಳ್ಳನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಇನ್ನ ಎಣ್ಣೆ ಕೂಡ ಬಿಸಿ ಮಾಡಿ ಸೇರಿಸ್ತಾ ಇದ್ದೀನಿ. ಅರಿಶಿನ ಪೌಡರ್ ಮತ್ತೆ ಖಾರ ಪೌಡರ್ ಎರಡನ್ನು ಕೂಡ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಎಣ್ಣೆ ಕೂಡ ಬಿಸಿ ಮಾಡಿ ಸೇರಿಸ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಬೆಣ್ಣೆ ಇದೆ ಅಂತಂದ್ರೆ ಸ್ವಲ್ಪ ಬೆಣ್ಣೆ ಕೂಡ ಸೇರಿಸ್ಕೊಳ್ಬಹುದು. ಇವೆಲ್ಲ ಹಾಕಿದ ನಂತರ ನಾನು ಚೆನ್ನಾಗಿ ಹಿಟ್ಟನ್ನ ಒಮ್ಮೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಿಟ್ಟೆಲ್ಲ ಮಿಕ್ಸ್ ಮಾಡಿದ ನಂತರ ನೀರಲ್ಲಿ ಹಿಟ್ಟನ್ನ ಕಲ್ಸ್ಕೊಳ್ತೀನಿ. ತಣ್ಣೀರಲ್ಲೇನೆ ಕಲ್ಸಿದ್ದೀನಿ. ನಿಮ್ಗೆ ಬೇಕಂತಂದ್ರೆ ನೀರನ್ನ ಸ್ವಲ್ಪ ಬೆಚ್ಚಗ್ ಮಾಡ್ಬಿಟ್ಟು ಹಿಟ್ಟನ್ನ ಕಲ್ಸ್ಕೊಳ್ಬಹುದು. ಬೆಣ್ಣೆ ಹಾಕಿದ್ರೆ ಇನ್ನ ಸ್ವಲ್ಪ ಮೆತ್ತಗಾಗಿ ಬರ್ತದೆ ಈ ಮುರುಕು.
ಏನ್ ಗೊತ್ತಾ, ಹಿಟ್ಟೆಲ್ಲ ರೆಡಿ ಮಾಡ್ದೆ. ಈ ಮುರುಕು ಮಾಡೋದಕ್ಕೆ ಈ ಚಕ್ಲಿ ಒರಳಿನ ಪ್ಲೇಟ್ ಬರ್ತದಲ್ವಾ, ಅದು ಸ್ವಲ್ಪ ದೊಡ್ಡ ಸೈಜಿಂದ ಇರ್ಲಿಲ್ಲ. ಅಂದ್ರೆ ಚಕ್ಲಿ ಒರಳಿನ ಪ್ಲೇಟ್ ಇಂದು ಹೋಲು ದೊಡ್ಡ ಸೈಜಿಂದ ಇರ್ಲಿಲ್ಲ. ಈ ಮಿಕ್ಸ್ಚರ್ ಮಾಡುತ್ತರದ್ರಲ್ಲಿ ಇತ್ತು. ನಂತರ ಅದ್ರಲ್ಲೇ ನಾನು ಈ ರೈಸ್ ಮುರ್ಕನ್ನ ಮಾಡ್ಕೊಂಡೆ. ಸ್ವಲ್ಪ ದಪ್ಪ ಅಂದ್ರೆ ಈ ಪ್ಲೇಟ್ ಇಂದು ಸ್ವಲ್ಪ ಈ ಹೋಲೆಲ್ಲ ಸ್ವಲ್ಪ ದಪ್ಪ ದಪ್ಪ ಇರ್ತದಲ್ವಾ, ಆ ತರ ಇದ್ರೆ ಮುರುಕು ಸ್ವಲ್ಪ ದಪ್ಪ ಆಗಿ ಬರ್ತದೆ. ನಾನು ಹೇಳಿದ್ದು ಗೊತ್ತಾಯ್ತು ಅಂತ ಅನ್ಕೊಂಡಿದೀನಿ. ಇನ್ನೇನ್ ಮಾಡೋದು, ಹಿಟ್ಟು ರೆಡಿ ಮಾಡಿದ್ಮೇಲೆ ನಾನು ನೋಡ್ದೆ ಸರಿ ಅಂತ ನಾನು ಇದ್ರಲ್ಲೇ ಈ ಮಿಕ್ಸರ್ ಮಾಡ್ತೀವಿ ಅಲ್ವಾ, ಆ ಪ್ಲೇಟ್ ಅನ್ನೇ ಹಾಕಿ ರೆಡಿ ಮಾಡ್ಕೊಂಡೆ. ಮೊದ್ಲಿಗೆ ನಾನು ಈ ತರ ನೀಟಾಗಿ ಬರ್ತದೆಯೋ ಇಲ್ವೋ ಅಂತ ನೋಡ್ಕೊಂಡೆ, ನೀಟಾಗಿ ಬಂದಿತ್ತು. ನಂತರ ನಾನು ಡೈರೆಕ್ಟ್ ಆಗಿ ಎಣ್ಣೆನಲ್ಲೇ ಬಿಡೋಣ ಅಂತ ಡೈರೆಕ್ಟ್ ಆಗಿ ಈ ತರ ಎಣ್ಣೆನಲ್ಲೇನೆ ಬಿಡ್ತಾ ಇದ್ದೀನಿ. ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೆ, ಎಣ್ಣೆ ಕೂಡ ಕಾದಿತ್ತು. ಇವಾಗ ನಾನು ಅಂದ್ರೆ ಸ್ವಲ್ಪ ಸ್ವಲ್ಪನೇ ಈ ತರ ಎಣ್ಣೆನಲ್ಲಿ ಕರಿತಾ ಇದ್ದೀನಿ. ಎಣ್ಣೆ ಕೂಡ ನಾನು ಸ್ವಲ್ಪ ಹಾಕೊಂಡಿದ್ದೀನಿ. ಎರಡು ಕಡೆನೂ ಕೂಡ ನೀಟಾಗಿ ಇದನ್ನ ಬೇಯಿಸ್ಕೊಳ್ಬೇಕು. ಎಣ್ಣೆ ಸಾಕು ಅಂತ ನಾನು ಸ್ವಲ್ಪನೇ ಹಾಕಿದ್ದೀನಿ. ಈ ಎಣ್ಣೆ ಬಂಡಿನ ನಾನು ಇಂಡಸ್ ವ್ಯಾಲಿನಲ್ಲಿ ತಗೊಂಡಿರುವಂತದ್ದು. ಸ್ವಲ್ಪ ಎಣ್ಣೆ ಹಾಕಿದ್ರು ಈ ಎಣ್ಣೆ ತಿಂಡಿ ಎಲ್ಲ ಕರಿಬಹುದು ಆಯ್ತಾ. ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದ್ದಾಗ್ಲೇನೆ ನಾನು ಇದನ್ನ ಎತ್ತಿಟ್ಕೊಂಡೆ. ಕ್ರಿಸ್ಪಿಯಾಗಿ ಚೆನ್ನಾಗ್ ಬರ್ತದೆ ತಿನ್ನೋದಕ್ಕೆ. ಈ ಅಜ್ವಾಯಿನ್ ಎಲ್ಲ ಹಾಕಿರ್ತೀವಿ ಅಲ್ವಾ, ಒಂಥರ ಟೇಸ್ಟ್ ಅಂತ ಅನ್ಸ್ತದೆ ಆಯ್ತಾ. ನಮ್ಮ ಮನೆಯಲ್ಲಿ ಇತ್ತೀಚೆಗೆ ನಾವು ಈ ಬೇಕರಿ ತಿಂಡಿಗಳನ್ನ ತರೋದು ತುಂಬಾ ಅಂದ್ರೆ ತುಂಬಾನೇ ಕಡಿಮೆ. ನಮ್ಮನೆಯವ್ರು ಹೇಳ್ತಿರ್ತಾರೆ, ಈ ಬೇಕರಿ ತಿಂಡಿ ಎಲ್ಲ ತಿನ್ಬಾರ್ದು, ನೀನ್ ಮನೆಯಲ್ಲೇ ರೆಡಿ ಮಾಡು ಅಂತ ಹೇಳಿ. ಏನಾದ್ರೂ ತಿನ್ಬೇಕನ್ಸ್ರೆ ಮನೆಯಲ್ಲೇ ರೆಡಿ ಮಾಡು, ಅಂದ್ರೆ ಹೈಜಿನಿಕ್ ಆಗೂನು ಇರ್ತದೆ, ಅಂದ್ರೆ ಹೆಲ್ದಿ ಆಗೂನು ಇರ್ತದೆ. ಈ ಹೊರಗಡೆದೆಲ್ಲ ಎಲ್ಲೆಲ್ಲೋ ರೆಡಿ ಮಾಡಿ ಬೇಕರಿಗೆ ತಂದಿರ್ತಾರೆ ಅಂತ ಹೇಳ್ತಿರ್ತಾರೆ. ಆದ್ರೂನು ಕೂಡ ಕೆಲವೊಮ್ಮೆ ನನ್ಗೆ ಬೇಕರಿ ತಿಂಡಿ ಬೇಕು ಅಂತ ಅನಿಸ್ತದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನಾನು ಸ್ವಲ್ಪ ಎಣ್ಣೆ ಹಾಕಿದ್ರಿಂದ ಸ್ವಲ್ಪ ಸಮಯ ಬೇಕಾಯ್ತು, ಅಂದ್ರೆ ಬ್ಯಾಚ್ ವೈಸ್ ಇದನ್ನ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಂಡೆ ಅಲ್ವಾ, ಹಂಗಾಗಿ. ಪಾಪು ಕೂಡ ಬಂದಿದ್ದ, ಏನ್ ಮಾಡ್ತಾ ಇದೀಯ ಚಿಕ್ಕಮ್ಮ ಅಂತ, ಘಮ ಬರ್ತಾ ಇದೆ ಅಲ್ವಾ ಅಂತ ಬಂದಿದ್ದ. ಅವನಿಗೂ ಕೂಡ ಪ್ಲೇಟಲ್ಲಿ ಹಾಕಿ ಕೊಟ್ಟಿದ್ದೆ. ಕುತ್ಕೊಂಡು ಸೋಫಾ ಮೇಲೆ ತಿಂತಾ ಇದ್ದ. ಪಾಪು ಇಲ್ಲಿ ಮೇಲ್ಗಡೆ ಬಂದ್ರೆ ಮಧ್ಯಾಹ್ನ ಊಟ, ರಾತ್ರಿ ಊಟ, ಈ ಬೆಳಿಗ್ಗೆ ದೋಸೆ ಅಂತದ್ದೆಲ್ಲ ತಿನ್ನೋದಿಲ್ಲ. ನಾನೇನಾದ್ರೂ ಸ್ನಾಕ್ಸ್ ಎಲ್ಲ ಮಾಡಿದ್ರೆ ಅವನಿಗೆ ಇಷ್ಟ ಆಗ್ತದೆ, ತಿಂತಾನೆ. ಪಾಪು ಕೂಡ ಕೆಳಗಡೆ ಹೋದ. ನಮ್ದು ಕೂಡ ಟೀ ಎಲ್ಲ ಆಯ್ತು. ಒಂದಿಷ್ಟು ಪಾತ್ರೆ ಇತ್ತು. ಏನಾದ್ರೂ ರೆಸಿಪಿ ಶೂಟ್ ಮಾಡ್ತೀನಿ ಅಥವಾ ಏನಾದ್ರೂ ಸ್ನಾಕ್ಸ್ ಎಲ್ಲ ರೆಡಿ ಮಾಡ್ಕೊಳ್ತೀನಿ ಅಂತಂದ್ರೆ ಪಾತ್ರೆ ತೊಳೆಯೋದಕ್ ಮಾತ್ರ ಒಂದಿಷ್ಟು ಬಿದ್ದಿರ್ತದೆ. ಇದ್ ಬಂದು ರಾತ್ರಿಯ ಕ್ಲಿಪ್ಪಿಂಗು. ನಾನು ಪ್ರತಿದಿನ ಸ್ವಲ್ಪ ಕಡ್ಲೆ, ಹೆಸರು ಕಾಳು, ಶೇಂಗಾ ಮೂರನ್ನು ಕೂಡ ಒಟ್ಟಿಗೆನೆ ಸೇರ್ಸ್ಬಿಟ್ಟು ನೆನೆ ಹಾಕಿರ್ತೀನಿ.
ಇದನ್ನ ಮೊಳಕೆ ತರ್ಸ್ಕೊಂಡು ತಿಂದ್ರೂ ಕೂಡ ಒಳ್ಳೇದೇನೆ. ನಾನು ಮೊಳಕೆ ತರ್ಸೋದಿಲ್ಲ, ಹಂಗೆ ಅಂದ್ರೆ ರಾತ್ರಿ ನೆನೆ ಹಾಕಿರ್ತೀನಿ ಅಲ್ವಾ, ನೆಕ್ಸ್ಟ್ ಡೇ ಇದನ್ನ ಚೆನ್ನಾಗಿ ತೊಳೆದು 10 ಗಂಟೆ 11 ಗಂಟೆ ಸುಮಾರು ಸ್ವಲ್ಪ ತಿಂತೀನಿ. ಈ ತರ ಸ್ವಲ್ಪ ಜಾಸ್ತಿ ಇದ್ರೆ ನೀರೆಲ್ಲ ಅಂದ್ರೆ ಸೋದ್ಸಿಟ್ರೆ ಅದು ಮೊಳಕೆ ಬರ್ತದೆ. ಹಂಗೆ ಸಂಜೆವರೆಗೂನು ಅಂದ್ರೆ ನೆಕ್ಸ್ಟ್ ಡೇ ಸಂಜೆವರೆಗೂನು ಕೂಡ ಇಟ್ಕೊಂಡು ತಿಂತೀನಿ ಈ ತರ. ನಾನು ಒಬ್ಳೆ ತಿನ್ನೋದಿಲ್ಲ, ಇವ್ರಿಗೂನು ಕೂಡ ಕೊಡ್ತೀನಿ. ನೆನ್ಪಿದ್ದಾಗ ನೆನೆ ಹಾಕ್ತೀನಿ, ಕೆಲವೊಂದಿನ ನೆನ್ಪೇ ಇರೋದಿಲ್ಲ. ಕೆಲವೊಂದಿನ ಈ ತರ ನೆನೆ ಹಾಕಿದ್ರು ಹಲ್ ನೋವು ಏನಾದ್ರೂ ಅಂತ ಹೇಳಿ ತಿನ್ನೋದೇ ಇಲ್ಲ ಈ ತರ.
ರಾತ್ರಿ 10:10 ಊಟ ಮುಗಿಸಿ ಕೂತಿದ್ದೀನಿ. ಮಂಗಳವಾರ ಅಂತಂದರೆ ನಾನು ಸಾಮಾನ್ಯವಾಗಿ ವಿಡಿಯೋನೇ ಮಾಡೋದಿಲ್ಲ. ರೀಸನ್ ಕೇಳ್ಬೋದು. ಮಂಗಳವಾರ ಒಂದಿನ ನಮ್ಮ ಮನೆಯಲ್ಲಿ ನಾನ್ ವೆಜ್ ಇರ್ತದೆ ಆಯಿತಾ. ಅಂದರೆ ವಾರದಲ್ಲಿ 2 ದಿನ ಮಾಡ್ತೀನಿ, ಇಲ್ಲ ಅಂತಲ್ಲ. ಸಂಡೇ ಎಗ್ ಕರಿ ಮಾಡ್ತೀನಿ, ಇಲ್ಲ ಅಂತಂದರೆ ಏನಾದರೂ ಮಾಡಿರ್ತೀನಿ. ಸಂಡೇ ಅಂದರೆ ಕೆಲವೊಂದಿನ ಸಂಡೇ ನಮ್ಮ ಮನೆಯವರು ಮೀನು ಮಾರ್ಕೆಟಿಗೆ ಹೋಗೋದಿಲ್ಲ. ಮಂಗಳವಾರ ಅಂತೂ ಹೋಗಿರ್ತಾರೆ ಮೀನು ಮಾರ್ಕೆಟಿಗೆ ವಾರದಲ್ಲಿ ಒಂದಿನ. ಅವತ್ತು ನಾನು ತುಂಬ ಬ್ಯುಸಿ ಆಗಿರ್ತೀನಿ ಮೀನು ಸಾರೆಲ್ಲ ಮಾಡೋದ್ರಲ್ಲಿ. ಹಾಗಾಗಿ ಇವತ್ತು ನನಗೆ ಜಾಸ್ತಿ ಏನು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಯಾವಾಗಲೂ ರೇಗಿಸ್ತಾರೆ, ಮಂಗಳವಾರ ಅಂತಂದರೆ ನೀನು ವಿಡಿಯೋ ಮಾಡೋದಿಲ್ಲ, ಊಟದ ಕಡೆಗೇ ನಿನ್ನ ಗಮನ ಇರ್ತದೆ ಅಂತ. ಏನಕ್ಕೆ ಅಂತಂದರೆ ನನಗೆ ನಾನ್ ವೆಜ್ ಅಂತಂದರೆ ಅಷ್ಟು ಇಷ್ಟ. ಇವರು ಈ ಚಿಕನ್ ಎಲ್ಲ ಇಷ್ಟಪಡ್ತಾರೆ, ಆದರೆ ಫಿಶ್ ಎಲ್ಲ ಅಷ್ಟು ಇಷ್ಟಪಡೋದಿಲ್ಲ. ನನಗೆ ನಾನ್ ವೆಜ್ಜಲ್ಲಿ ಎಲ್ಲಾನು ತುಂಬ ಇಷ್ಟ. ಆದರೆ ಎಲ್ಲ ಫಿಶನ್ನು ತಿಂತೀವಿ ಅಂತಲ್ಲ, ಕೆಲವೊಂದು ತಿನ್ನೋದಿಲ್ಲ ನಾವು. ಹಾಗೆ ನನ್ಗೆ ತುಂಬ ಇಷ್ಟ ನಾನ್ ವೆಜ್. ಕುಂತ್ಕೊಂಡು ಕೇಳಿಸ್ಕೊಳ್ತಾ ಇದ್ದಾರೆ. ನನ್ನ ಮಗನ ಹೆಡ್ಫೋನ್ ಬಿಟ್ಬಿಟ್ಟು ಹೋಗಿದ್ದಾನೆ. ಇದನ್ನ ಪಾಪುಗೆ ನಾನು ಹೊರನಾಡಲ್ಲೇನೋ ಕೊಡ್ಸಿದ್ದೆ ಅಂತ ಅಂದ್ಕೊಂಡಿದ್ದೀನಿ. ಇದು ಹಾಕೊಂಡ್ರೆ ಚಳಿ ಆಗೋದಿಲ್ಲ ಆಯ್ತಾ, ನನಗೆ ಗೊತ್ತೇ ಇರಲಿಲ್ಲ. ಅಂದ್ರೆ ನಾನು ಕೂಡ ತುಂಬಾ ವಿಡಿಯೋಸ್ ಎಲ್ಲ ನೋಡ್ತೀನಿ ಅಲ್ವಾ, ಎಲ್ಲರೂ ಹಾಕೊಂಡಿರ್ತಿದ್ರು, ಏನಕ್ಕೆ ಹಾಕೊಳ್ತಾರೆ ಇದನ್ನ ಅಂತ ನನ್ಗೂ ಕೂಡ ಅಂದ್ರೆ ಚಳಿ ಆಗೋದಿಲ್ಲ ಇದನ್ನ ಹಾಕೊಂಡ್ರೆ, ಬೆಚ್ಚಗಿರ್ತದೆ ಅನ್ನೋದು ನನ್ಗೆ ಅಂದ್ರೆ ಗೊತ್ತಿರ್ಲಿಲ್ಲ. ಅಂದ್ರೆ ಕಿವಿಗೆ ಹಾಕೊಳ್ಳೋದು, ಇದು ಹಿಂಗ್ ಮಾಡಿ ಹಾಕೊಳ್ಳೋದು, ಹಿಂಗ್ ಹಾಕೊಳ್ಳೋದು. ನನ್ನ ಮಗ ನೋಡಿದ್ರೆ ಅಷ್ಟೇ. ಆದ್ರೆ ಇದನ್ನ ಹಾಕೊಂಡ್ರೆ ಸ್ವಲ್ಪನೂ ಚಳಿ ಅಂತ ಅನ್ಸೋದೇ ಇಲ್ಲ. ನಿಜವಾಗ್ಲೂ ಸಖತ್ತಾಗಿದೆ. ಅಲ್ಲಿ ಇದಕ್ಕೆ ಎಷ್ಟೋ 120 ರುಪೀಸ್ ಏನೋ ತಗೊಂಡ್ರು, 150 ಹೇಳ್ತಾ ಇದ್ರು. ನಾನು ಹಂಗೂ ಕಡಿಮೆ ಮಾಡಿ ಅಂತೆಲ್ಲ ಹೇಳಿ 120ಗೆ ತಕ್ಕೊಟ್ಟಿದ್ದೆ ಪಾಪುಗೆ. ಲಿಂಕ್ ಸಿಕ್ಕರೆ ಕೊಡ್ತೀನಿ ಆಯ್ತಾ. ಆದ್ರೆ ನಿಜವಾಗ್ಲೂ ಸ್ನೇಹಿತರೆ ಚಳಿ ಆಗೋದಿಲ್ಲ ರೀ. ಸೊಳ್ಳೆ ಅದು ಎಲ್ಲಿಂದ ಬರ್ತದೋ ಗೊತ್ತಿಲ್ಲ, ಸೊಳ್ಳೆ ಸಿಕ್ಕಾಪಟ್ಟೆ ಸೊಳ್ಳೆ ಆಯ್ತಾ ನಮ್ಮ ಮನೆಯಲ್ಲಿ. ಇನ್ನ ನಾನು ವಿಡಿಯೋಗೆ ವಾಯ್ಸ್ ಓವರ್ ಕೊಡಬೇಕು. ಚಿಕ್ಕ ರೆಸಿಪಿ ಇದೆ, ಈಗಾಗಲೇ ನೀವು ನೋಡಿರ್ತೀರಿ. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. ಹಾಗೆ ಇನ್ನ ಒಂದು ಏನಂತಂದ್ರೆ, ಕೆಲವೊಂದು ನಾನು ವಿಡಿಯೋಸ್ ಎಲ್ಲ ನೋಡಿದ್ದೆ, ಈ ಹರಳೆಣ್ಣೆ ಹಚ್ಕೊಂಡ್ರೆ ಮುಖ ಎಲ್ಲ ಫುಲ್ ಗ್ಲೋ ಆಗ್ತದೆ ಅಂತೆಲ್ಲ ಹೇಳ್ತಾರೆ. ನಿಜನಾ ಅಂತ ಕಾಮೆಂಟ್ ಮಾಡಿ ಆಯ್ತಾ ಇದ್ರ ಬಗ್ಗೆ.